ನನಗನ್ಸಿದ್ದು ಏನು ಅಂತಂದ್ರೆ, ನಾವು ಈ ಪರಂಪರೆಯನ್ನ ವಾಪಸ್ ತಗೊಂಡು ಬರಲಿಕ್ಕೆ ಪ್ರಯತ್ನ ಪಡ್ತಿರುವ ಹಿನ್ನೆಲೆಯಲ್ಲಿ, ಈ ಪರಂಪರೆಯನ್ನು ಉಳಿಸ್ಕೊಳ್ಳುವ ಈ ಪ್ರಯತ್ನದಲ್ಲಿ ನಮ್ಮ ಭೂಮಿಯನ್ನ, ನಮ್ಮ ಮಣ್ಣನ್ನ ಮತ್ತೆ ರಕ್ಷಣೆ ಮಾಡಬೇಕು ಅನ್ನುವ ಒಂದು ಸಣ್ಣ ಶಪಥವನ್ನ ಎಲ್ಲ ಕಂಬಳದ ಆಸಕ್ತರು, ಕಂಬಳವನ್ನು ಏರ್ಪಡಿಸ್ತಾ ಇರುವವರು ಮಾಡ್ತಾ ಇದ್ದಾರೆ ಅಂತ ನಾನು ಅನ್ಕೊಂಡಿದ್ದೇನೆ.
ಗೊತ್ತು ಅಶೋಕ್ ಪೂಜಾರಿ
ನಮ್ಮ ಭೂಮಿಗೆ ಇವತ್ತು ಬೆಲೆ ಇಲ್ಲದಿರುವ ಈ ಸಂದರ್ಭದಲ್ಲಿ, ಭೂಮಿಗೆ ಗೌರವ ಇಲ್ಲದಿರುವ ಸಂದರ್ಭದಲ್ಲಿ, ಭೂಮಿ ಇಲ್ಲದೆ ಸಂಸ್ಕೃತಿಯನ್ನ ನಿರೂಪಣೆ ಮಾಡ್ತಾ ಇರುವ ಸಂದರ್ಭದಲ್ಲಿ, ಭೂಮಿಯನ್ನ ಮತ್ತೆ ರಕ್ಷಣೆ ಮಾಡುವ ಈ ಕೆಲಸದಲ್ಲಿ ನಮ್ಮೆಲ್ಲ ಯುವಕರು ತೊಡಗಿಕೊಂಡಿರುವುದು ಈ ದೇಶದ ಅತ್ಯಂತ ದೊಡ್ಡ ಸಂತಸದ ಕ್ಷಣ ಅಂತ ನಾನು ತಿಳ್ಕೊಂಡಿದ್ದೇನೆ.
ಹರ್ಷದ್ ಇರ್ಷದ್.
ಕಂಬಳ ಉಳಿದ್ರೆ ಈ ದೇಶದ ಭೂಮಿ ಉಳಿತದೆ, ಈ ಭೂಮಿ ಉಳಿದ್ರೆ ಈ ದೇಶದ ಎಲ್ಲ ಸಂಸ್ಕೃತಿ ಉಳಿತದೆ ಅನ್ನುವುದನ್ನ ನೀವೆಲ್ಲ ತಿಳ್ಕೊಂಡಿರುವುದರಿಂದಲೇ ಇವತ್ತು ಕಂಬಳ ಮತ್ತೆ ನಮ್ಮ ಮನಸ್ಸಿನಲ್ಲಿ, ನಮ್ಮ ಸಂಸ್ಕೃತಿಯಲ್ಲಿ, ನಮ್ಮ ಬದುಕಿನಲ್ಲಿ ಮತ್ತೆ ವಾಪಸ್ ಬಂದಿರುವುದು ಅತ್ಯಂತ ಸಂತಸದ ಕ್ಷಣ ಅಂತ ನಾನು ತಿಳ್ಕೊಂಡಿದ್ದೇನೆ. ಎಲ್ಲ ಯುವಕರು ಭಾಗಿಯಾಗಿರುವವರು, ಎಲ್ಲ ಕುಟುಂಬದವರು, ಇಡೀ ದಕ್ಷಿಣ ಕನ್ನಡದ ಮತ್ತು ಇಲ್ಲಿ ಬಂದಿರುವ ಎಲ್ಲ ಪ್ರವಾಸಿ ಸ್ನೇಹಿತರಿಗೆ ಒಂದು ಕಿವಿ ಮಾತು. ಇದು ನಮ್ಮ ಊರಿನ ಕೇವಲ ಕಂಬಳ ಮಾತ್ರ ಅಲ್ಲ, ಇದು ಕೇವಲ ಸಂಸ್ಕೃತಿಯ ಭಾಗ ಅಲ್ಲ, ಇದು ದೇಶ ಕಟ್ಟುವ ಕೆಲಸ ಅಂತ ನಾನು ತಿಳ್ಕೊಂಡಿದ್ದೇನೆ. ಕಂಬಳವನ್ನ ಹಿರಿಯರು ರಚನೆ ಮಾಡಿದಾಗ, ಪ್ರಾರಂಭ ಮಾಡಿದಾಗ ಇಡೀ ಊರು ಒಟ್ಟಾಗ್ತಾ ಇತ್ತು. ಯಾವ ಜನರು ಭೇದ ಭಾವ ಇಲ್ಲದೆ ಒಟ್ಟಾಗ್ತಾ ಇದ್ರು. ಕಷ್ಟ ಸುಖ ಅರಿತುಕೊಳ್ಳದೆ ಒಟ್ಟಾಗ್ತಾ ಇದ್ರು. ಈಗ ಕಂಬಳ ನಮಗೆ ಇಡೀ ದೇಶ ಒಟ್ಟಾಗಬೇಕು ಅನ್ನುವ ಒಂದು ಶಪಥ ಮಾಡುವ ಒಂದು ಸಂಸ್ಕೃತಿಯ ಪ್ರತೀಕ ಅಂತ ಹೇಳ್ತಾ, ಬಹಳ ದೊಡ್ಡ ಒಂದು ಗೌರವವನ್ನ ಈ ವೇದಿಕೆ ನನಗೆ ಕೊಟ್ಟಿದೆ. ದೈವ ದೇವರುಗಳಿಗೆ ನಾನು ಕೃತಜ್ಞತೆಯನ್ನು ಹೇಳ್ತಾ, ನನ್ನ ಗೌರವವನ್ನು ಸಲ್ಲಿಸ್ತಾ, ಕ್ಯಾಪ್ಟನ್ ಅವರಿಗೆ ಮತ್ತೆ ನನ್ನ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಮಂಗಳೂರು ವಿಶ್ವವಿದ್ಯಾನಿಲಯದ ಪರವಾಗಿ ಇಲ್ಲೆಲ್ಲ ನೆರೆದಿರುವ ಎಲ್ಲ ಅಭಿಮಾನಿಗಳಿಗೆ, ಎಲ್ಲ ಕಂಬಳದ ಅಭಿಮಾನಿಗಳಿಗೆ ನಾನು ಶುಭಾಶಯಗಳನ್ನು ಕೋರ್ತಾ ನಾನು ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಎಲ್ಲರಿಗೂ ಧನ್ಯವಾದಗಳು. ಎಲ್ಲ ಮಹನೀಯರೇ, ಈಗಾಗಲೇ ಬಹಳ ದೊಡ್ಡ ಒಂದು ಜವಾಬ್ದಾರಿಯನ್ನ ಮಾನ್ಯ ಸಂಸದರು ಮಂಗಳೂರು ವಿಶ್ವವಿದ್ಯಾನಿಲಯದ ಹೆಗಲ ಮೇಲೆ ಇರಿಸಿದ್ದಾರೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಕಾರ್ಯಯೋಜನೆಯನ್ನು ರೂಪಿಸಲಿಕ್ಕೆ ನಾವೀಗಾಗಲೇ ತಯಾರು ಮಾಡಬೇಕು ಅಂತ ಆಲೋಚನೆ ಮಾಡ್ತಾ ಇದ್ದೇವೆ. ಇದರ ಜೊತೆಗೆ ಈ ಮಂಗಳೂರು ಕಂಬಳಕ್ಕೆ ಸಂಬಂಧಪಟ್ಟ ಹಾಗೆ ಎರಡು ಮಾತು
ವೇದಿಕೆಯಲ್ಲಿದ್ದಾರೆ ಕಂಬಳ ಸಮಿತಿಯ ಸಂಚಾಲಕರವರು. ಅವರ ಉಪಸ್ಥಿತಿಗೆ ಈ ವೇದಿಕೆಯಲ್ಲಿ ತಮ್ಮೆಲ್ಲರ ಪರವಾಗಿ ಅತ್ಯಂತ
ಕಟ್ಟಾಡಿ ಆಚಾರ್ಯ ಶಿವಪ್ರಸಾದ.
ಮಂಗಳೂರು ಕಂಬಳದ ಈ ಶುಭ ಸಂದರ್ಭಡ್ 8ನೇ ವರ್ಷಕ್ಕೆ ಪಾದಾರ್ಪಣೆ ಬಂದರೆ ಅತ್ಯಂತ ಖುಷಿ ಆಪುಂಡು. ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಸಂಸದರಾಗ್ತಾರೆ. 8ನೇ ವರ್ಷ ಅದ್ದೂರಿಡು ಕಂಬಳ ನಡತೊಂದುಂಡು. ಕಂಬಳ ಪನ್ಲೆಕ್ಕ ಇಡೀ ತುಳುನಾಡು ಒಂದು ಶಕ್ತಿ ಕೊರ್ಪುನ ಕ್ರೀಡೆ, ತುಳುನಾಡು ಸಂಸ್ಕೃತಿ ಸಂಸ್ಕಾರ ಒರಿಪನಂಚಿನ ಕ್ರೀಡೆ. ಕೃಷಿ ಪ್ರಧಾನమైన ಈ ದೇಶ ದಕ್ಷಿಣ ಕನ್ನಡ ಜಿಲ್ಲೆಡ್ ಕೃಷಿಗೆ ಅತ್ಯಂತ ಹೆಚ್ಚಿನ ಪ್ರಾಧಾನ್ಯತೆ ಉಂಡು. ಯಾಲ್ನ ಒಂಜಿ ಕೃಷಿಕೆ ಆದ್, ಈ ಕಂಬಳ ಸಂಚಾಲಕ ಆದ್, ಈ ಕಾರಣ ಕಂಬಳ ಎಂಕ್ಲ ಒಂಜಿ ಶಕ್ತಿ ಕೊರ್ತುಂಡು. ಅಂಚದ ಮಾತ ಕಂಬಳ ಅಭಿಮಾನಿಗಳಿಗೆ ಅತ್ಯಂತ ಹೃದಯಪೂರ್ವಕ ಅಭಿನಂದನೆ ಸಲ್ಲಿಸವೆ. ತೊಟ್ಟಿಗೆ ಈ ಕಂಬಳ ಪೊರ್ಲುಡು ಮೂಡುದು ಬರಡು, ಒಂಜಿ ಸಾಮರಸ್ಯದ ಸಂದೇಶ ಆವಡು, ತುಳುನಾಡು ಒಗ್ಗಟ್ಟಾವಡು. ಈ ಮುಖಾಂತರ ನಮ್ಮ ಬೇತೆ ಬೇತೆ ವಿವಿಧ ಜಾತಿ ಮತ್ತು ಪಂಥಗಳ ಪನ್ಪ ನಮ್ಮ ಕರ್ನಾಟಕಡ್ ಅಂಚದಿಪ್ಪುನ ಪೂರೆಲ್ಲ ಒಗ್ಗಟ್ಟಾಯರೆ ಕಂಬಳ ಒಂಜಿ ಕಾರಣ. ಆ ಮುಖಾಂತರ ಇಡೀ ಮಹಾನಗರಡ್ ಪಂಡ ಸಿಟಿಟ್ ಕಂಬಳ ಮನ್ಪುನ ಮುಖಾಂತರ, ಕುಡ್ಲದ ಕುಡ್ಲಾಗಲ ಕಂಬಳ ಬರ್ಪುನ ಮುಖಾಂತರ, ಬೆಂಗಳೂರ್ಲ ಕಂಬಳ ಆಯ್ತು. ನೆತ್ತ ಒಂಜಿ ದಾದ ಕೃಷಿಕರ್ನ ಪ್ರಾಧಾನ್ಯತೆನ ಕಂಬಳದ ಮುಖಾಂತರ ಈ ಸಮಾಜ ತೋರಿಸೋ ಮುಖಾಂತರ ತುಳುನಾಡು ನನರ ಶಕ್ತಿಯುತವಾಡ ಪಾತ್ರ ಬಂದು ಪೂರೆಲ್ಲ ಶುಭವಾಡು. ಭಾರತ್ ಮಾತಾ ಕಿ ಜೈ.
ಇತ್ತೆ ಕಂಬಳಗ್ ಪೆಟದ ಒಂಜಿ ನಮಕ್ ಬಾರಿ ಕಿರಿಕಿರಿ ಉಂಟು, ಐನ ಬಗ್ಗೆ ಇದ್ದಾದ.
ಅವು ಮಸ್ತ್ ವರ್ಷದಿಂಚ ಮಂತೊಂದು ಬೈದೇರಿ, ತೊಂದರೆ ಕೊರೊಂದು ಬೈದೇರಿ. ಅದೆಲ್ಲ ಸಮಸ್ಯೆ ಆಪುಜಿ. ದಯ ಪಂಡಾಂಡ ಕಂಬ್ಲ ಇಂಚ ಪಂಡ ನಮ್ಮ ಐತೆ ಹೊರ ಈತ ಮನಸ್ಸು ಎಂಡಾಂಡ್ ಪೇಟದಕ್ಲು ಏರಿತೆ ಪನ್ಪುನ ಅಕ್ಲು ದಾದ ಕಂಪ್ಲೇಂಟ್ ಕೊಡ್ದು, ಕೇಸ್ ಕೊಡ್ದು, ಐನ ಬ್ಯಾನ್ ಮನ್ಪೊಡು ಪನ್ಪುನ ವಿಚಾರಣೆ ಪಣೊಂದು ಬೈದೇರು. I ಪೆಟ್ಟ ಹಾಕಿರ ಬಲ್ಲಿ ಪನ್ಪುನ ವಿಚಾರಣೆ ಪಣೊಂದು ಬೈದೇರು. ಆಂಡ ಏರ್ ನೆತ್ತ ವಿರುದ್ಧ ಪೋಪೆರ್ ಅಕ್ಲು ಈತ ಎನ್ನ ಅಕ್ಲು ಇಲ್ಲಡೆ ಜೋಕುಲು ಇಂಚ ತಾಂಕುವೆರ. ಆ ಜೋಕುಲ್ನ ಜಾಸ್ತಿ ಅದು ಜೋಕುಲ್ನ ಪ್ರೀತಿನೇ ಕಂಬ್ಳದ ಎರ್ಲೆ ತೋಜವನ ಕಾರಣಕ್ಕೋಸ್ಕರ ನಮ್ಮ ಜೋಕುಲು ಸಾತ್ ತಪ್ಪುನಾಗ ಜೋಕುಲು ಕೊರ್ಪ. ಮುಲ್ಪ ಎರ್ಲು ಸಾತ್ ತಪ್ಪು ಎರ್ಲು ಫಾಸ್ಟ್ ಬೇಗ ಬಲಿ ಪಡೋನು ಕೋಡಿ ಕಟ್ಟಾರೆ ಮಾತ್ರ. ಜೋಕುಲು ಎಂಚ ಸಾತ್ ತಪ್ಪುನಾಗ ನಮ್ಮ ಕೋಡಿ ಕಟ್ಟಾರೆ ಜೋರ್ ಮಂತು ಬೊಬ್ಬೆ ಬತ್ತು ಜೋರ್ ಮಂತು ಕೋಡಿ ಕಟ್ಟಾರೆ. ಮುಲ್ಪ ಎರ್ಲು ಬೇಗ ಫಾಸ್ಟ್ ಬಲಿಪೆರಗೋಸ್ಕರ ಬೊಬ್ಬೆ ಬತ್ತೇರು ಒಂಜಿ ರಡ್ಡ್ ಪೆಟ್ಟು ಕೊರ್ಪೆರ್. ಒಂದು ಉಂತುಜಿ ದಾಯ ಉಂತುಜಿ ಪಂಡ ಕಂಬ್ಳದ ಅಭಿಮಾನ ಜನತೆದ ಒಂಜಿ ತೀರ್ಮಾನದಾದ ಉಂಡು ಪಂಡಾಂಡ ಅವೇ ತೀರ್ಮಾನ. ಒವೇ ರೀತಿ ಕೇಸ್ ಪೋನ್ಲ ಜನಕುಲ ನಿರ್ಧಾರನೇ ಫೈನಲ್ ಆಪುಂಡು. ಅಂಚ ಪುನಃ ಮಹಾ ಜನತೆ, ತುಳುನಾಡದ ಜನತೆ ಕೂಡಿ ಕರ್ನಾಟಕ ದೇಶದ ಜನತೆಯ ಕಂಬಳದಂಚ ಆಕರ್ಷಿತ ಆದಿಲ್ಲ. ಅಂಚ ಕಂಬಳ ಸೋಲ ಸಾಧ್ಯ, ಕಂಬಳ ಪ್ರತಿ ಸಲ ಗೆಲ್ಪುಣೆ. ಕಂಬಳಗೆ ಏರ್ ಅಡ್ಡ ಬತ್ತಲ ಉಂತೆರ ಸಾಧ್ಯನೇ ಇಜ್ಜಿ. ಐತೊಟ್ಟಿಗೆ ಪೂರ ಜನಪ್ರತಿನಿಧಿ ರಾಜಕೀಯ ಭೇದ ಮರೆತು ಪುರೊಟ್ಟಿಗೆ ಒಲ್ಲೆರ್. ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್ ನೆಟ್ಟೆ ಕಂಬಳ ಪನ್ಲೆಗನೆ ಪೂರ ಒಗ್ಗಟ್ಟ ಆಪೆರ್. ನಿಕುಲು ತೂದುಪ್ಪಾರೆ ಇಂಚ ಪಂಡ ರಾಜಕೀಯ ಕ್ಷೇತ್ರ ಉಪ್ಪುನಗ ಪರಸ್ಪರ ಕೆಸರು ಚಾಟ ಸಹಜ. ಆಂಡ ಅಲ್ಪಲ ಏಕತೆ ಅನ್ಪಂದೆ ಕಡೆ ಜಾತಿ ಮತ ಭೇದ ಐನು ಬುಡ್ದು ರಾಜಕೀಯ ಒಟ್ಟಿಗೆ ಮನ್ಪುನ ವೇದಿಕೆ ಪಂಡ ಕಂಬಳ ಮಾತ್ರ. ಪ್ರತಿ ಕಂಬಳ ಕಾಂಗ್ರೆಸ್ ನೇತಾರರು, ಬಿಜೆಪಿ ಪ್ರತಿಯೊಂದು ಕಂಬಳ ನಡಪೇರು. ಅಂಡ್ ಆ ವೇದಿಕೆ ಪೂರ ಒಗ್ಗಟ್ಟಾದ ಹೋಗ್ತಾರೆ. ಅಂಚಾದ್ ಇಪ್ಪುನ ಸಾಮರಸ್ಯ ಕೂಡ ಒಂಜಿ ರಾಜಕೀಯ ಸಾಮರಸ್ಯ ಒಂಜಿ ಬಾರಿ ಗಟ್ಟಿದ ಹೆಜ್ಜೆ ಪಾಡೊಂದುಂಡು. ಪ್ರತಿ ಸಲ ಎಂಚ ಪಂಡ ರಾಜಕೀಯ ಎಂಚ ಪಂಡ ಅಕ್ಲ ಅಕ್ಲ ವೇದಿಕೆ, ಆ ರಾಜಕೀಯ ವೇದಿಕೆ ಮಾತ್ರ. ಇದೇ ಬಂದಾಗ ಅಭಿವೃದ್ಧಿ ಮನ್ಪೊಡು. ಅಭಿವೃದ್ಧಿ ಮನ್ಪಡ ನರಮನೆ ಪ್ರತಿಯೊಬ್ಬ ಪರಸ್ಪರ ಸಂಪರ್ಕ ಜಾಸ್ತಿ ಆದನಾಗ, ಒರೇ ಒರಿ ಅನ್ಯೋನ್ಯತೆ ಬಂದಾಗ ಆ ಅಪ್ಪಗ ಅಭಿವೃದ್ಧಿಗೆ ಸಾಧ್ಯತೆ. ಅಂಚ ಇಪ್ಪುನಾಗ ಪಕ್ಷ ಭೇದ ಮರೆತಲ್ಲ ಕಂಬಳ ಒಂದು ಸಾಮರಸ್ಯ ಕನ.
ಹಲೋ, ಜೊತೆಲಲ್ಲು ಗುರುಪುರ ಗೆಲುವರಿಯಾ ಮತ್ತೆ ಒಂದು ಉದರ ಗೊತ್ತೇನಾ?
ಹೇಗೆ?
ಅಣ್ಣ, ಗುರುಪುರದಲ್ಲಿ ಇದು ಗಿಡ ಒಬ್ಬ ಹೊರ ಬನ್ನಿ. ಗೊತ್ತೇ, ನಂಬರ್ 52 ಬಂಗಾಡಿ ಕಿಲ್ಲೂರು ಹಮೀದ್ ಹನೀಫ್ ಅವರಲ್ಲಿ ಕಾಣಿಸ್ತೇವೆ.
ಹಮೀದ್ ಹನೀಫೆರ್ನ. 13.14.
ಕಾಣಿಸ್ತೇವೆ. ನಂಬರ್ 54 ಕಾಣಿಸ್ತೇವೆ.
ಮೋಕ್ಷ ಪೂಜಾರ್ನ ಒಂಜನೇ ನಂಬರ್ ದರ್ಲು.